ಸಿನಿಮಾ ಅಂದ್ರೆ ಪ್ರಾಣ, ಶೂಟಿಂಗ್ ಅಂದ್ರೆ ಪ್ರಾಣ, ಆಕ್ಟಿಂಗ್ ಅಂದ್ರೆ ಪ್ರಾಣ. ನೀನ್ ಲೋಕಲ್, ನಾನ್ ಪಕ್ಕಾ ಲೋಕಲ್.
ಸಿನಿಮಾಗ್ ಬಂದಿಲ್ಲ ಅಂದ್ರೆ ಏನಾಗ್ತಿದ್ರು Yuva?
ಪ್ರಾಬಬ್ಲಿ ಕ್ರಿಯೇಟಿವಿಟಿ ಫೀಲ್ಡ್ ಅಲ್ಲಿ ಇಲ್ಲ ಅಂದ್ರೆ ಮೋಸ್ಟ್ಲಿ ಪೊಲೀಸ್ ಆಗ್ತಿದೆ ಅನ್ಸುತ್ತೆ. ಡಿಗ್ನಿಟಿ ಅನ್ನೋದು ನಾವು ಮಾಡೋ ಕೆಲಸದಲ್ಲಿ ಇರಲ್ಲ, ನಾವು ಹೇಗೆ ಬದುಕ್ತೀವಿ ಅನ್ನೋದ್ರಲ್ಲಿ ಇರುತ್ತೆ.
ಸೊ ಇನ್ನು ನೋಡೋ ಅಭಿಮಾನಿಗಳಿಗೆ ಅದು ಅನ್ಸ್ಬೋದು, ಯಾಕಂದ್ರೆ ಗುರುನಲ್ಲಿ ಅವರು Appu ಸರ್ನ ಹುಡುಕ್ತಾ ಇರೋದ್ರಿಂದ. ಕತೆ ಅಂತ ಬಂದಾಗ, ಪಾತ್ರ ಅಂತ ಬಂದಾಗ Yuva is totally different.
But ತಿಳ್ಕೊಳ್ಳೋಂಥ ವಿಷಯ, ನೋಡ್ಬಿಟ್ಟು ಜನ ಖುಷಿ ಪಡುವಂಥ ವಿಷಯ ಸುಮಾರು ಇದೆ. ಹೆಸರು ನೆನಪಿದೆಯಲ್ಲ?
ವೀಕ್ಷಕರೇ, ಇವತ್ತಿನ ನಮ್ಮ ಸ್ಪೆಷಲ್ ಇಂಟರ್ವ್ಯೂ ನಲ್ಲಿ ಯಾರಿದ್ದಾರೆ ಗೊತ್ತಾ? ಸೊ ನಿಮಗೆ ಗೊತ್ತೇ ಇದೆ, ಇದೇ ಮಾರ್ಚ್ 29ಕ್ಕೆ ಯುವ ಹವಾ ಸೃಷ್ಟಿಯಾಗ್ತಾ ಇದೆ. ಸೊ ಯುವ ಟೀಮ್ ನಮ್ ಜೊತೆ ಇದೆ, ಅಂದ್ರೆ Yuva Rajkumar ಹಾಗೇನೆ ಹಿಟ್ ಚಿತ್ರಗಳನ್ನ ಕೊಟ್ಟಿರುವಂತಹ Santhosh Anandram ಅವರು. ಸೊ ಈ ಸಿನಿಮಾದ ಬಗ್ಗೆ ಇವರಿಗೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ, ಸಿನಿಮಾ ಟೈಮ್ ಅಲ್ಲಿ ಆದಂತ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಫ್ಯಾನ್ಸ್ಗಿರುವ ಎಕ್ಸ್ಪೆಕ್ಟೇಷನ್, ಅವರಿಂದ ಬಂದಂತ ರಿವ್ಯೂಸ್ ಆಗಿರ್ಬೋದು, ಇದೆಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆ ಇದ್ದಾರೆ. Welcome ಮಾಡೋಣ ಯುವ ಹಾಗೇನೆ Santhosh Anandram ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್, ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಯಾಕಂದ್ರೆ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ನಾನು ಮಾತಾಡಲೇಬೇಕು ನಿಮ್ ಜೊತೆ, ಆಮೇಲೆ ಮಾತಾಡ್ತೀನಿ. But first cinema, fans expectation, ಅದ್ ಜೊತೆಗೆ ನಿಮಗೂ ಇರುವಂತ ಎಕ್ಸ್ಪೆಕ್ಟೇಷನ್ ಬಗ್ಗೆ ಮಾತಾಡೋದಾದ್ರೆ ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಢವ ಢವ ಏನಾದ್ರೂ ಸ್ಟಾರ್ಟ್ ಆಗಿದ್ಯಾ?
ತುಂಬಾ 100% ಸ್ಟಾರ್ಟ್ ಆಗಿದೆ.
ಓಕೆ,
ಫುಲ್ ಅಂದ್ರೆ ರಿಲೀಸ್ ಇವಾಗ ನಿನ್ನ ಈ ವಾರದಲ್ಲೇ ರಿಲೀಸು. ಕಾಯ್ತಾ ಎಲ್ಲ ಥರ ಇಮೋಷನ್ಸ್. ಒಂದೊಂದ್ಸತಿ ಸಡನ್ನಾಗಿ ಭಯ ಆಗುತ್ತೆ, ಸಡನ್ನಾಗಿ ಖುಷಿ ಆಗುತ್ತೆ, ಫುಲ್ ಎನರ್ಜಿ ಬರುತ್ತೆ, ಆಮೇಲೆ ಫುಲ್ ಡೌನ್ ಆಗ್ಬಿಡುತ್ತೆ. ಅಂದರೆ ಎಲ್ಲ ಥರ ಇಮೋಷನ್ಸ್, ಅಂದರೆ ನಮ್ಮ ಸಿನಿಮಾಲಿ ಹೆಂಗೆ ಇಮೋಷನ್ಸ್ ಇದೆ ಆ ಇಮೋಷನ್ಸ್ ಎಲ್ಲ ನನ್ನ ಒಳಗಡೆ ನಡೀತಾ ಇದೆ. ಒಟ್ನಲ್ಲಿ ಕಾಯ್ತಾ ಇದ್ದೀನಿ, ಜನ ಏನಂತಾರೆ, ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಏನು ಇಷ್ಟಪಡ್ತಾರೆ.
ಸೊ ಈ ತರದ ಫೀಲಿಂಗ್ಸ್ ನ ನೀವು ತಕ್ಷಣ ಈಗೇನೋ ಈಗ ಭಯ ಆಗ್ತಿದೆ ಅಂತ ಹೇಳಿದ್ರು, ಎಕ್ಸೈಟ್ಮೆಂಟ್ ಕೂಡ ಇದೆ, ಖುಷಿ ಕೂಡ ಇದೆ, ಎಲ್ಲಾ ತರದ್ದು ಮಿಕ್ಸ್ಡ್ ಎಕ್ಸ್ಪೆಕ್ಟೇಷನ್ ಜೊತೆಗೆ ಆ ತರದ್ದೊಂದು ನಿಮ್ಗೆ ಫೀಲಿಂಗ್ ಆಗ್ತಿದೆ ಅಂತ ಹೇಳಿದ್ರಿ. ಯಾರ ಹತ್ರ ಶೇರ್ ಮಾಡ್ಕೊಳ್ತೀರಾ ಈ ತರ?
ಇವಾಗ ಅಯ್ಯೋ ಶೇರ್ ಮಾಡೋಕೆ ಟೈಮೇ ಇಲ್ಲ. ಇವೆಂಟ್ ಆಯ್ತು ಮೊನ್ನೆ, ಹೊಸಪೇಟೆ ಇವೆಂಟ್ ಆಯ್ತು, ಅದಾದ್ಮೇಲೆ ಬಂದ್ವಿ, ದೇವಸ್ಥಾನಕ್ಕೆ ಹೋದ್ವಿ. ಇವತ್ತೆಲ್ಲ ಫುಲ್ ಇಂಟರ್ವ್ಯೂಸ್ ಇದೆ, ನಾಳೆ ಇಂಟರ್ವ್ಯೂಸ್ ಇದೆ, ಆಮೇಲೆ ಥಿಯೇಟ್ರದೆಲ್ಲ ಪ್ಲಾನಿಂಗ್ ಇದೆ. ಸೊ ಸದ್ಯಕ್ಕೆ ಅದೊಂದು ವಿಷಯ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ವಲ್ಲ, ಸೊ ಫೀಲಿಂಗ್ಸ್ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗ್ತಾ ಇದೆ.
ಓಕೆ, ಇನ್ನು ಸಂತೋಷ್ ಅವರೇ, ಈಗ ಸ್ಟಾರ್ ನಟರ ಜೊತೆನೆ ಡೈರೆಕ್ಷನ್ ಮಾಡಿದೀರಾ, ಸಿನಿಮಾ ಹಿಟ್ ಆಗಿದೆ. ಈಗ ನ್ಯೂ ಕಮರ್, ಬಟ್ ನ್ಯೂ ಕಮರ್ ಅಂತ ಅಷ್ಟೇ ಅನ್ಸೋದಿಲ್ಲ, ಯಾಕಂದ್ರೆ ತುಂಬಾ ದಿನದಿಂದ ಆ ತರದೊಂದು ಹವಾ ಕ್ರಿಯೇಟ್ ಆಗಿತ್ತು. ಸೊ ದೊಡ್ಡ ಮನೆಯ ಇನ್ನೊಂದ್ ಕುಡಿ, ರಾಜ್ಕುಮಾರ್ ಅವರ ಮೊಮ್ಮಗ, ರಾಘಣ್ಣ ಅವರ ಮಗ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಅಂತ. ಸೊ ನಿಮ್ಗೆ ಹೇಗ್ ಅನ್ನಿಸ್ತಾ ಇದೆ?
ನನಗೆ ತುಂಬಾ ಖುಷಿ ಇದೆ, ಎಕ್ಸೈಟ್ಮೆಂಟು ಇದೆ, ಜನ ಯಾವ ರೀತಿ ಗುರುನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು. ಆಮೇಲೆ ಕಾನ್ಫಿಡೆನ್ಸು ಇದೆ, ಸಿನಿಮಾ ಮೂಡ್ ಬಂದಿರೋ ರೀತಿ ಮತ್ತು ಗುರುನ ನಾವು ಪ್ರೆಸೆಂಟ್ ಮಾಡಿರೋ ರೀತಿ, ಅವರು ಅವ್ರನ್ನ ಅವ್ರ ಮೇಲೆ ಎಫರ್ಟ್ ಹಾಕೊಂಡು ಯಾವ ಥರ ಮಾಡಿಫಿಕೇಶನ್ಸ್ ಕತೆಗೆ ಬೇಕು ಆ ಥರ ಟ್ರೈನ್ ಆಗಿರೋ ರೀತಿ. ಸೊ ಕಾನ್ಫಿಡೆನ್ಸು ಇದೆ, ಅದೇ ರೀತಿ ಕುತೂಹಲನೂ ಇದೆ. ಒಂದು ಎಡ್ಜ್ ಆಫ್ the ಮೈಂಡಲ್ಲಿ ಒಂದು ಸಣ್ಣ ಒಂದು ಭಯನೂ ಇದೆ, ಅಂದರೆ ಜನ ಯಾವ ರೀತಿ ತಗೋತಾರೆ ಏನು ಅನ್ನೋದು. ಬಟ್ ಅಷ್ಟೇ ಕಾನ್ಫಿಡೆನ್ಸ್ ಕೂಡ ಇದೆ, ಜನ ಒಪ್ಕೋತಾರೆ ಅನ್ನೋದು. ಇಟ್ಸ್ ಅಂದರೆ ನಿಮ್ಗೆ ಗೊತ್ತಲ್ಲ, ಎವ್ರಿ ರಿಲೀಸ್ ಟೈಮಲ್ಲಿ ಈ ರಿಲೀಸ್ ಎಸ್ಪೆಷಲಿ ಯಾಕೆ ಟೆನ್ಷನ್ ಅಂದರೆ because it is his first film and ಅದು ಚೆನ್ನಾಗಿ ಆಗಬೇಕು, ಅವ್ರಿಗೊಂದು ಒಳ್ಳೆ ಸ್ಟಾರ್ಟ್ ಅನ್ನೋದೊಂದು ಉದ್ಯಮದಲ್ಲಿ ಆಗಬೇಕು ಅನ್ನೋ ಒಂದು ಆಸೆ ನಮಗೂ, ಹೊಂಬಾಳೆ ಪ್ರೊಡಕ್ಷನ್ಸ್ಗೂ ಇಡೀ ಟೀಮ್ಗೆ ಇರೋದ್ರಿಂದ. ಸೊ ಎಲ್ರಿಗೂ ಒಂದು ಕುತೂಹಲ ಜೊತೆಗೆ ಒಂದು ಭಯ, ಒಂದು ಎಲ್ಲ ರೀತಿ ಒಂಥರ ಮಿಕ್ಸ್ಡ್ ಫೀಲಿಂಗ್ ಇದೆ. ಬಟ್ ನನಗೆ ನಮ್ಮೆಲ್ಲರ ಕಾನ್ಫಿಡೆನ್ಸ್ ಟೀಮ್ದು ಏನಂದರೆ ಜನ ಪಿಕ್ಚರ್ನ ಹರಿಸ್ತಾರೆ, ಗುರುನ ಬೆನ್ ತಟ್ತಾರೆ ಅನ್ನೋದು ಒಂದು.
ಅಂದ್ರೆ ಈ ಯುವ ಪ್ಲಾನಿಂಗ್ ಮತ್ತೆ ಪ್ರಿಪರೇಷನ್ ಬಗ್ಗೆ ಮಾತಾಡೋದಾದ್ರೆ, ಈ ನಿಮ್ಮ ಕಥೆ ಯುವಾಗೆ ಅಂತಾನೆ ರೆಡಿ ಆಗಿದ್ದ ಅಥವಾ ನಿಮ್ಮ ಕಥೆಗೆ ಯುವ ಸೂಟ್ ಆಗ್ತಾರೆ ಅಂತ ಅವ್ರನ್ನ ಅಪ್ರೋಚ್ ಮಾಡಿ ಸಿನಿಮಾ ಮಾಡೋದಕ್ಕೆ ಹೊರಟಿದ್ದ ಹೇಗೆ?
ಇಲ್ಲ, ಲೈನ್ ಇತ್ತು. ಸೊ ಯಾವಾಗ ಹೊಂಬಾಳೆ ಫಿಲಮ್ಸ್ ಅವ್ರು ಮಾಡಬೇಕು ಅಂತ ಬಂದಾಗ ಆಗ ಗುರುನ ಮನಸ್ಸಲ್ಲಿ ಇಟ್ಕೊಂಡು ಡೆವಲಪ್ ಮಾಡಿದ್ದು. ಸೊ ಗುರು ಡಿಸೈನಿಂಗು ಪ್ರೆಸೆಂಟೇಷನ್ ಎಲ್ಲ ಗುರುಗೆ ಅಂತಾನೆ ಮಾಡಿರೋ ಸಿನಿಮಾ ಇದು.
ಸೊ ಈ ತರದೊಂದು ಕಥೆ ಈಗ ಈ ಹಿಂದೆ ನಾವು ತುಂಬಾ ನೋಡಿದೀವಿ, ತುಂಬಾ ಫ್ಯಾಮಿಲಿ ಆಡಿಯನ್ಸ್ಗೆ ತುಂಬಾ ಕನೆಕ್ಟ್ ಆಗುತ್ತೆ ನಿಮ್ ಸಿನಿಮಾ. ಮದರ್ ಸೆಂಟಿಮೆಂಟ್ ಆಗಿರ್ಬೋದು, Father sentiment ಆಗಿರ್ಬೋದು, ಎಲ್ಲವೂ ಕೂಡ ಎಲ್ಲರೂ ಕೇವಲ ಫ್ಯಾಮಿಲಿಯವ್ರು ಮಾತ್ರ ಅಲ್ಲ, ಎಲ್ರಿಗೂ ಎಲ್ಲಾ ವರ್ಗದವ್ರಿಗೂ ಇಷ್ಟ ಆಗುವಂತ ಸಿನಿಮಾ. ಈ ಸಿನಿಮಾದಲ್ಲೂ ಕೂಡ ಆ ತರದ ಎಲಿಮೆಂಟ್ಸ್ ಕಾಣುತ್ತೆ. ಫಾದರ್ ಬಗ್ಗೆ, ಅವ್ರಿಗಿರುವಂತ ಫೀಲಿಂಗ್ ಬಗ್ಗೆ ಎಲ್ಲವೂ ಕೂಡ ರಿವೀಲ್ ಆಗುತ್ತೆ ಈ ಸಿನಿಮಾದಲ್ಲಿ ಅನ್ನೋದಾದ್ರೆ, ಮತ್ತೆ ಅಂದ್ರೆ ಅದೇ ತರದ ಫ್ಲೋ ಹಂಗೆ ಹೋಗ್ತಾ ಇದೆ ಅಂತ. ಸೊ ಈ ಸಿನಿಮಾನು ಕೂಡ ಇವ್ರಿಗೆ ಕನೆಕ್ಟ್ ಆಗುತ್ತೆ ಅನ್ನೋದಾದ್ರೆ ಹೇಗೆ?
ಫ್ಯಾಮಿಲೀಸ್ಗೆ ತುಂಬ ಕನೆಕ್ಟ್ ಆಗತ್ತೆ, ಕಾರಣ ಚರ್ಚೆ ಮಾಡಿರೋ ವಿಷಯ ಅಂಥದ್ದು ಮತ್ತು ಒಂದು ಮಧ್ಯಮ ವರ್ಗದ ಕುಟುಂಬದ ಸುತ್ತ ನಡೆಯೋ ಕತೆ, ಕಾಲೇಜಲ್ಲಿ ಗ್ಯಾಂಗ್ ವಾರ್ಗಳು, ಕಾಲೇಜಲ್ಲಿ ನಡೆಯುವಂಥ ಒಂದು ಈಗೋ ಬೇಸ್ಡ್ ಸಿಚುಯೇಷನ್ಸು, ಲವ್ವು, ಅಲ್ಲಿ ನಡೆಯೋ ಲವ್ವಲ್ಲಿ ನಡೆಯೋ ಚಿಕ್ಕ ಪುಟ್ಟ ಜಗಳಗಳು, ಬ್ರೇಕಪ್ಸು, ಅದ್ರ ಜೊತೆಗೆ ಜೀವನ ಅಂತ ಪರಿಚಯ ಆದಾಗ ನಾವು ಎದುರಿಸೋ ಸವಾಲುಗಳು, ಆಮೇಲೆ ನಾವು ಕುಟುಂಬಕ್ಕೆ, ಕುಟುಂಬ ನಮಗೆಲ್ಲವನ್ನು ಪ್ರೊವೈಡ್ ಮಾಡಿರುತ್ತೆ. ಒಂದು ಕಾಲೇಜ್ ಅಂತ ಮುಗಿದಾಗ ಕುಟುಂಬಕ್ಕೆ ನಾವೇನು ಕೊಡ್ತೀವಿ ಅನ್ನೋದು. ಸೊ ಇದ್ರ ಸುತ್ತ ಕತೆ ಹೆಣೆದಿರೋದ್ರಿಂದ ಸೊ ಅದು ಎಲ್ಲರ ಮನೇಲೂ ಸಹಜವಾಗಿ ನಡೆದಿರುವಂಥ ವಿಷಯಗಳೇ, ಅವು ಕನೆಕ್ಟ್ ಆಗ್ತವೆ.
ಓಕೆ, ಯುವ ಅವರೇ, ಈ ಸಿನಿಮಾ ಟ್ರೈಲರ್ ಅಲ್ಲಿ ನೋಡಿದ್ರೆ ಯಾವ ಸೀನಲ್ಲೂ ನೀವು ನಗ್ತಾ ಇರೋದಂತೂ ನೋಡಕ್ ಚಾನ್ಸೇ ಇಲ್ಲ. ಎಲ್ಲಾದ್ರಲ್ಲೂ ಫುಲ್ ಆಂಗ್ರಿ ಯಂಗ್ ಮೆನ್ ತರ ರೆಬೆಲ್ ಆಗಿ ಫುಲ್ ಆಂಗ್ರಿ ಲುಕ್ ಅಲ್ಲೇ ಕಾಣಿಸ್ಕೊಂಡಿದ್ದೀರಾ. ಸೊ ಡೈರೆಕ್ಟರ್ ಯಾಕೆ ಒಂದ್ ಸ್ವಲ್ಪನೂ ಸ್ಮೈಲಿಂಗ್ ಫೇಸ್ ತೋರ್ಸಿಲ್ಲ ಟ್ರೈಲರ್ ಅಲ್ಲಿ ಅಂತ?
ಟ್ರೈಲರ್ ಅಂದ್ರೆ ನಕ್ಕಿದ್ದೀನಿ ಪಿಕ್ಚರಲ್ಲಿ ಒಂಚೂರು, ಬಟ್ ಕ್ಯಾರೆಕ್ಟರ್ ಆ ಥರ ಇತ್ತು. ಕ್ಯಾರೆಕ್ಟರ್ ಆಗಲಿ, ಕತೆ ಆಗಲಿ, ಕಥೆಯಲ್ಲಿ ಬರೋ ಸನ್ನಿವೇಶಗಳು ಆ ಥರ ಇದೆ. ಸೊ ಆ ಸನ್ನಿವೇಶದ ಪ್ರಕಾರ ಆ ಕ್ಯಾರೆಕ್ಟರ್ ಬಿಹೇವ್ ಮಾಡಬೇಕಲ್ವ. ಸೊ ಲೈಫ್ ಒಂಚೂರು ಸೀರಿಯಸ್ ಆಗಿರೋ ಲೈಫ್ ಯಾವ ಥರ ಪಾಠ ಕಲಿಸುತ್ತೆ, ಅದನ್ನ ಹೇಗೆ ಎದುರಿಸ್ಕೊಂಡು ಹೋಗ್ತಾನೆ ಅನ್ನೋದೇ ಕ್ಯಾರೆಕ್ಟರ್. ಸೊ ತುಂಬ ನಗೋವಂಥದ್ದು ಅಥವಾ ಆ ಥರ ಸಿಚುವೇಶನ್ಸ್ ಇಲ್ಲ ಕಥೆಯಲ್ಲಿ, ಬಟ್ ತಿಳ್ಕೊಳ್ಳೋಂಥ ವಿಷಯ, ನೋಡ್ಬಿಟ್ಟು ಜನ ಖುಷಿ ಪಡುವಂಥ ವಿಷಯ ಸುಮಾರಿದೆ.
ಓಕೆ, ಈ ಪಾತ್ರಕ್ಕೆ ಯಾವ ರೀತಿ ಪ್ರಿಪೇರ್ ಆದ್ರಿ ನೀವು?
ಒಂದೇನಂದ್ರೆ ಸ್ಕ್ರಿಪ್ಟಿಂಗ್ ಶುರುವಾಗಿಂದನೇ ನಾನು ಟೀಮ್ ಜೊತೆ ಇದ್ದೆ. ಸೊ ಸಂತೋಷ್ ಸರ್ ಟೀಮು, ಅರುಣ್ ಅವರಾಗಲಿ, ಗೌತಮು, ಸುನಿಲ್ಲು, ಸಾಗರು, ಪ್ರತಿಯೊಬ್ಬರು ನನಗೆ ಸೀನ್ ಡೆವಲಪ್ ಆದಾಗಿಂದನೇ ನನಗೆ ಹೇಳ್ಕೊಡೋರು ಯಾವ ಥರ ಪರ್ಫಾರ್ಮ್ ಮಾಡಬೇಕು. ಯಾಕಂದರೆ ನಾನು ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಿರೋದು. ಸೊ ರೆಕಾರ್ಡ್ ಮಾಡ್ತಿದ್ವಿ, ರೆಕಾರ್ಡ್ ಮಾಡಿಕೊಂಡು ಎಕ್ಸ್ಪ್ರೆಷನ್ಸ್ ನೋಡಿಕೊಂಡು ಅದರಲ್ಲಿ ಎಕ್ಸ್ಪ್ರೆಷನ್ಸ್ ಜಾಸ್ತಿ ಆಗಬೇಕಾ ಕಮ್ಮಿ ಆಗಬೇಕಾ, ಸೊ ಸುಮಾರೊತ್ತು ಡೈಲಾಗ್ ಪ್ರಾಕ್ಟೀಸ್ ಮಾಡೋದು, ವರ್ಕ್ಶಾಪ್ಸ್ ತುಂಬ ಮಾಡಿದ್ವಿ, ಜೊತೆಗಿರೋ ಆರ್ಟಿಸ್ಟ್ ಜೊತೆನೂ ವರ್ಕ್ಶಾಪ್ಸ್ ಮಾಡಿದ್ವಿ, ಸೊ that ಸೆಟ್ಟಲ್ಲಿ ಒಂಚೂರು ಕಂಫರ್ಟಬಲ್ ಆಗಲಿ ಅಂತ. ಆ್ಯಂಡ್ ಫೈಟ್ಸು ಡಾನ್ಸು ನಾನು ಮುಂಚೆಯಿಂದನೂ ಪ್ರಾಕ್ಟೀಸ್ ಮಾಡ್ತಿದ್ದೆ. ಬಟ್ ಈ ಫಿಲಿಮ್ ಅಂತ ಬಂದಾಗ ಈ ಫಿಲಿಮ್ ಸ್ಪೆಸಿಫಿಕ್ ಇರೋ ಫೈಟ್ಸು ಅಥವಾ ಡಾನ್ಸ್ ಸೀಕ್ವೆನ್ಸ್ ಇದ್ದಾಗ ಅದಕ್ಕೆ ಮುಂಚೆ ಒಂದು 10-15 ಡೇಸ್ ರಿಹರ್ಸಲ್ಸ್ ಎಲ್ಲ ಮಾಡಿಕೊಂಡು ನಾವು ಶೂಟಿಂಗ್ ಹೋಗ್ತಾ ಇದ್ವಿ.
ಇನ್ನು ಸಂತೋಷ್ ಅವರೇ, ಈಗ Appu ಸರ್ ಜೊತೆ ಕೂಡ ಸಿನಿಮಾ ಮಾಡಿದೀರಾ. ಎಷ್ಟೋ ಒಂದು ಸೀನ್ಗಳಲ್ಲಿ ನಾವು ನಿಮ್ಗೆ ಅನ್ಸಿದ್ ಹೇಳೋದಾದ್ರೆ, ಈಗ ಲೈಕ್ Appu ಅವರು ಅಂದ್ರೆ ಆಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಎಲ್ಲದ್ರಲ್ಲೂ ಫ್ಲೆಕ್ಸಿಬಲ್, ಎಮೋಷನಲ್ ಸೀನ್ ಇಂದ ಹಿಡಿದು ಇವ್ರ ಜೊತೆ ವರ್ಕ್ ಮಾಡುವಂತ ಟೈಮ್ ನಲ್ಲಿ ಯಾವ್ದಾದ್ರೂ ಸೀನ್ ನಲ್ಲಿ ನಿಮ್ಗೆ Appu ಸರ್ ನೆನ್ಪಾದ್ರ? ಲೈಕ್ ಓ ಈ ತರದೊಂದು ಸೀನ್, ಈ ತರದೊಂದು ಎಕ್ಸ್ಪ್ರೆಷನ್ ಆಗಿರ್ಬೋದು, ಫೈಟಿಂಗ್ ಆರು ಆಗಿರ್ಬೋದು, Appu ಸರ್ಗೆ ಇದು ಮ್ಯಾಚ್ ಆಗ್ತಾ ಇದೆ ಅನ್ನೋ ತರ.
ಆ್ಯಕ್ಷನಲ್ಲಿ ತುಂಬ ಅನಿಸಿದೆ ನನಗೆ. Because action ಇಬ್ಬರು ಅವರು ಅಂದರೆ he's a trade mark for action. So ಗುರುನು ಆ ಒಂದು ಇನ್ಸ್ಪಿರೇಷನ್ ಆಗಿ ತೊಗೊಂಡು ಅವ್ರನ್ನ ಮಾಡಿರೋ ಎಕ್ಸಿಕ್ಯೂಟ್ ಮಾಡಿರೋ ರೀತಿ ತುಂಬ ಚೆನ್ನಾಗಿದೆ. ಮತ್ತು ಸೀನ್ಗಳಲ್ಲಿ ಆ ಥರ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಗುರುದೊಂದು ಇಂಡಿವಿಜುವಾಲಿಟಿ ಇದೆ ಸಿನಿಮಾದಲ್ಲಿ, ಆ ಪಾತ್ರಕ್ಕೆ ಬೇಕಾಗಿತ್ತದು. ಸೊ ಇನ್ನು ನೋಡೋ ಅಭಿಮಾನಿಗಳಿಗೆ ಅದು ಅನ್ಸ್ಬೋದು, ಯಾಕಂದರೆ ಗುರುನಲ್ಲಿ ಅವರು Appu ಸರ್ನ ಹುಡುಕ್ತಾ ಇರೋದ್ರಿಂದ ಸನ್ನಿವೇಶಗಳಲ್ಲಿ ಮತ್ತು ಡೈಲಾಗ್ ಡೆಲಿವರಿಯಲ್ಲಿ ಆಗ್ಬೋದು, ಕೆಲವು ಕಡೆ ಅವ್ರಿಗೆ ಅನ್ಸ್ಬೋದು. ಬಟ್ ಆ ಥರ ಅನ್ಸ್ಲಿ ಅಂತ ನಾವು ಯಾವುದನ್ನು ಇಂಟೆನ್ಷನಲ್ ಆಗಿ ಮಾಡಿಲ್ಲ. ಕೆಲವು ಕಡೆ ಅವ್ರ ರೆಫರೆನ್ಸಸ್ ಇರುತ್ತೆ, ಬಟ್ ಅದು ಕತೆ ಒಳಗಡೆನೆ ಇರ್ತದೆ. ಮೋರ್ ದೆನ್ ಅವರು ಅವ್ರನ್ನ ಶ್ಯಾಡೋ ಆಗಿ ಎಲ್ಲೂ ತರಕ್ಕೆ ಪ್ರಯತ್ನ ಪಟ್ಟಿಲ್ಲ. ಬಟ್ ಒಂದು ಸಣ್ಣ ಲೇಯರ್ ಅಂತೂ ಹಿಂದ್ಗಡೆ ಹೋಗ್ತಾ ಇರುತ್ತೆ. Because ಅದು ಈಗ ನಾನು ಮಾಡುವಾಗ ಆಗ್ಬೋದು ಅಥವಾ ಗುರುನಲ್ಲಿ ಅವ್ರು ನೋಡ್ತಾ ಇರ್ತಾರಲ್ಲ, ಅದು ಸಹಜ ಅನ್ಸೋದು. ಬಟ್ ಇಂಟೆನ್ಷನಲ್ ಆಗಿ ಯಾವುದಿಲ್ಲ. ಒಂದು ಎರಡು ರೆಫರೆನ್ಸ್ ಇದೆ, ಅದು ತುಂಬ ವ್ಯಾಲ್ಯೂ ಕೊಡುವಂಥ ರೆಫರೆನ್ಸ್ ಇದ್ದಾವೆ. ಆಚೆ ಬರ್ತಾ ಅವರ ಒಂದು ನೆನಪಿರುತ್ತೆ ನಿಮಗೆ, ಆಡಿಟೋರಿಯಮಿಂದ ಆಚೆ ಬರ್ತಾ ಅವ್ರ ನೆನಪಂತೂ ಒಂದಿರುತ್ತೆ. ಆ ಮಟ್ಟದಲ್ಲಿ ಅವರು ಇದ್ದಾರೆ ಸಿನಿಮಾದಲ್ಲಿ. ಬಟ್ ಕತೆ ಅಂತ ಬಂದಾಗ, ಪಾತ್ರ ಅಂತ ಬಂದಾಗ Yuva is totally different. ಅದು ಗುರುಗೋಸ್ಕರ ಮಾಡಿದಂಥದ್ದು, ಇಂಡಿವಿಜುವಾಲಿಟಿ ಇದೆ. ಬಟ್ ಅವರಲ್ಲಿ ಇವತ್ತು ನೋಡ್ಬಿಟ್ಟು Appu ಸರ್ ಥರ ಆ್ಯಕ್ಷನ್ ಇದೆ ಇದೆಲ್ಲ ಹೇಳುವಾಗ ಎಲ್ಲೋ ಒಂದು ಕಡೆ ಜನಕ್ಕೆ ಆ ಒಂದು ಫೈರ್ ಕಾಣಿಸಿದೆ ಅಂತ ಅರ್ಥ. ಪ್ರಾಬ್ಲಿ ಅದು ಆ ಫೈರ್ ಇನ್ನೂ ದೊಡ್ಡದಾಗಿ ಕಾಡ್ಗಿಚ್ಚಾಗಲಿ 29ರಿಂದ ಅಂತ ನಾನು ಬಯಸ್ತೇನೆ.
ಓಕೆ, ಇನ್ನು Yuva ಅವರೇ, ಈಗ ಯಾರೇ ಆಗ್ಲಿ ನ್ಯೂ ಕಮರ್ ಅಂತ ಬಂದಾಗ ಸಿನಿಮಾ ಹಿಟ್ ಆದ್ಮೇಲೆ ಒಂದು ಫ್ಯಾನ್ ಫಾಲೋವರ್ ಅಥವಾ ಒಂದು ವರ್ಗ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಇವ್ರ ಫ್ಯಾನ್ ಅಂತ. ನಿಮ್ಗೆ ಇನ್ನು ಫಿಲಂ ರಿಲೀಸ್ ಕೂಡ ಆಗಿಲ್ಲ, ಆಗ್ಲೇ ಎಷ್ಟೊಂದು ಫ್ಯಾನ್ ಫಾಲೋವಿಂಗ್ ಇದೆ. ಈಗ್ಲೇ Appu Fans ಏನಿದ್ದಾರೆ ಎಲ್ರಿಗೂ ನಿಮ್ಗೆ ಸಪೋರ್ಟ್ ಇದ್ದಾರೆ. ಅದನ್ನ ಹೊರತುಪಡಿಸಿದ್ರು ಕೂಡ ನಿಮ್ಗೆ ಅಂತಾನೆ ಒಂದು ಫ್ಯಾನ್ಸ್ ವರ್ಗ ಕ್ರಿಯೇಟ್ ಆಗಿದೆ. ಏನ್ ಅನ್ಸುತ್ತೆ?
ಫ್ಯಾನ್ಸ್ ಅಂದರೆ ನನ್ನ ಫ್ಯಾನ್ಸ್ ಏನು ನನ್ಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಷ್ಟು ವರ್ಷ ನಮ್ಮ ಕುಟುಂಬದ ಮೇಲೆ ಏನು ಪ್ರೀತಿ ತೋರಿಸ್ತಿದಲ್ಲ, ಆ ಪ್ರೀತಿ ನನ್ನ ಮೇಲೆ ತೋರಿಸ್ತಿದ್ದಾರೆ. ಅಂದರೆ ಎಲ್ಲರೂ ಅವ್ರ ಫ್ಯಾನ್ಸೇನೆ, ಅವ್ರು ಬಂದ್ಬಿಟ್ಟು ಇವತ್ತು ನನಗೆ ಪ್ರೀತಿ ತೋರಿಸ್ತಾರೆ, ಸಪೋರ್ಟ್ ಮಾಡ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ, ಅದೇ ನನ್ನ ಪುಣ್ಯ.
ಓಕೆ, ಇನ್ನು ಈ ರೆಸ್ಪಾನ್ಸಿಬಿಲಿಟಿ ಬಗ್ಗೆ ಆಗ್ಲೇ ಮಾತಾಡಿದೆ ನಾನು.
ಹೌದು.
ಯಾವ ತರ ಅಂದ್ರೆ ಎಲ್ರೂ ಆಲ್ಮೋಸ್ಟ್ ನಿಮಗೆ ಗೊತ್ತೇ ಇರುತ್ತೆ, ನಾನೇನ್ ಸಪ್ರೇಟ್ ಆಗಿ ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮಲ್ಲಿ Appu ನೋಡೋ ಪ್ರಯತ್ನ ಅಭಿಮಾನಿಗಳಲ್ಲಿದೆ ಅನ್ನುವಂತ ವಿಷಯ. ಇದೊಂದ್ ರೀತಿ ದೊಡ್ಡ ರೆಸ್ಪಾನ್ಸಿಬಿಲಿಟಿ. ಯಾಕಂದ್ರೆ Appu ಅವರು ನಡೆದ ಹಾದಿ ಆಗಿರ್ಬೋದು, ಅವರ ಸರಳ ಜೀವನ ಆಗಿರ್ಬೋದು, ಎಲ್ರಿಗೂ ಇಷ್ಟ ಆಗುವಂತ ಕ್ಯಾರೆಕ್ಟರ್ ಅದು. ಸೊ ಆ ತರಾನೇ ಅಂದ್ರೆ ನಿಮ್ಮನ್ನು ಅದೇ ತರಾನೇ ಜನ ನೋಡ್ತಾ ಇರೋದು. ಲೈಕ್ ಫ್ಯಾನ್ಸ್ ಎಲ್ರು ನಮ್ ನೆಕ್ಸ್ಟ್ Appu ಇವ್ರೇನೆ ಅನ್ನೋ ತರ, ರಿಫ್ಲೆಕ್ಷನ್ ಅನ್ನೋ ತರ ಹೇಳ್ತಾ ಇದ್ದಾರೆ. ಈ ಜವಾಬ್ದಾರಿ ಅಂತ ಅಂದಾಗ ಹೇಗನ್ಸುತ್ತೆ? ಭಯ ಆಗುತ್ತಾ ಅಥವಾ ಇದನ್ನ ನಿಭಾಯಿಸ್ಬೇಕು ಅಂದ್ರೆ ನೀವು ಇನ್ನೂ ಯಾವ ತರ ರೆಡಿ ಆಗ್ಬೇಕು ಅಂತ ಆ ತರದ ಫೀಲಿಂಗ್ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಒಂದೇನಂದ್ರೆ ಸಿನಿಮಾ ಅನ್ನೋದೇ ಒಂದು ಜವಾಬ್ದಾರಿ. ನನ್ಗಂತಾನೆ ಅಲ್ಲ, ಪ್ರತಿಯೊಬ್ಬರು ಸಿನಿಮಾ ಮಾಡ್ಬೇಕಂದ್ರೆ ಒಂದು ಜವಾಬ್ದಾರಿಯಿಂದನೇ ಮಾಡ್ತಾರೆ. ಯಾಕಂದ್ರೆ ಇವತ್ತು ನಾವು ಅಷ್ಟು ಜನರ ಮುಂದೆ ನಾವು ನಮ್ಮನ್ನು ತೋರಿಸ್ಕೊತಾ ಇದೀವಿ ಅಂದ್ರೆ ಅದನ್ನ ಜವಾಬ್ದಾರಿಯಿಂದನೇ ಮಾಡಬೇಕು. ಎಲ್ರಿಗೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಬರೀ ನಾನಂತಾನೆ ಅಲ್ಲ, ಒಂದು ಸಿನಿಮಾ ಅಂದ್ರೇ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲ. ಬಂದಾಗ ಅವರು ನಕ್ಬೇಕು ಅಥವಾ ಅಳ್ಬೇಕು ಅಥವಾ ಎಂಟರ್ಟೈನ್ಮೆಂಟ್ ಬೇಸಿಕ್ಲಿ ಸಿನಿಮಾ. ಸೊ ಆ ಎಂಟರ್ಟೈನ್ಮೆಂಟ್ ಅವರು ಕೊಡ್ಬೇಕನ್ನೋದೇ ನನ್ನ ಮೊದಲನೇ ಜವಾಬ್ದಾರಿ. ಸೊ ಅದಕ್ಕಂತ ನಂದೇನು ಪ್ರಿಪ್ರೇಷನ್ ಇತ್ತು, ಪ್ರಿಪ್ರೇಷನ್ ಎಲ್ಲ ಮಾಡಿದೆ. ಆ್ಯಂಡ್ ಫ್ಯಾಮ್ಲಿ ಜವಾಬ್ದಾರಿನೂ ಖಂಡಿತ ಹೌದು, ಅದನ್ನು ನಾನು ಒಪ್ಕೋತೀನಿ. ಬಟ್ ಜವಾಬ್ದಾರಿ ಅಂತ ನಾನು ಸಿನಿಮಾ ಮಾಡೋಕ್ಕೆ ಬಂದಿಲ್ಲ, ನಾನು ನನ್ನ ಪ್ರೀತಿಯಿಂದ ಇಷ್ಟಪಟ್ಬಿಟ್ಟು ಸಿನಿಮಾ ಮಾಡೋಕ್ಕೆ ಬಂದಿದ್ದು. ಬಟ್ ಇವತ್ತು ಅದು ಜವಾಬ್ದಾರಿ ಅಂತ ಇರೋದನ್ನು ನನ್ಗದೊಂದು ಸ್ಟ್ರೆಂತ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ಸ್ಟ್ರೆಂತ್ಗೋಸ್ಕರ ನಾನು ಡೆಫಿನೆಟ್ಲಿ ಇನ್ನೂ ಕಷ್ಟಪಡಬೇಕು, ಕಷ್ಟಪಡ್ತಾನೆ ಇರ್ತೀನಿ, ಕಲಿತಾನೆ ಇರ್ತೀನಿ.
ಮೊನ್ನೆ ಹೊಸಪೇಟೆಯಲ್ಲಿ ಹೇಳಿದ್ರಿ ನೀವು, ಅಂದ್ರೆ ಎಲ್ರೂ ನಿನ್ ಸಿನಿಮಾನೇ ಮಾಡ್ಬೇಕು ಅನ್ನೋ ತರದ ಮೈಂಡ್ ಸೆಟ್ ನಿಮ್ಗೆ ಹಾಕ್ಬಿಟ್ರು ಅನ್ನೋ ತರ. ಲೈಕ್ ನಿಮ್ಗೆ ಬೇರೆ ಏನಾದ್ರೂ ಡ್ರೀಮ್ ಇತ್ತ ಹಾಗಾದ್ರೆ ಬೇರೆ ಏನಾದ್ರೂ ಆಗ್ಬೇಕು? ಎಲ್ರೂ ರಾಜ್ಕುಮಾರ್ ಫ್ಯಾಮಿಲಿ ಅಂತ ಅಂದ್ರೆ ತುಂಬಾ ಜನ ಆರ್ಟಿಸ್ಟ್ ಇದ್ದಾರೆ, ಸೊ ನಾನು ಅದೇ ಆಗ್ಬೇಕು ಅನ್ನೋ ತರದ್ದು ಚಿಕ್ಕ ವಯಸ್ಸಿಂದಾನು ಇತ್ತ? ಬೇರೆ ಏನಾದ್ರೂ ಆಗ್ಬೇಕು ಅನ್ನೋ ತರದ್ದು ಡ್ರೀಮ್ ಏನಾದ್ರೂ ಇತ್ತ?
ಚಿಕ್ಕ ವಯಸ್ಸಿಂದ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕಂದ್ರೆ ತುಂಬ ಇಷ್ಟ. ಸೊ ಸ್ಕೂಲಲ್ಲಿದ್ದಾಗ ಡ್ರಾಮಾ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಆ್ಯಂಡ್ ಮನೇಲೂ ಎಲ್ಲರೂ ಗ್ಯಾದರ್ ಆದಾಗ ಒಬ್ರನ್ನ ಇಮಿಟೇಟ್ ಮಾಡೋದು ಅಂಥದ್ದೆಲ್ಲ ಮಾಡ್ತಿದ್ದೆ. ಸೊ ನನಗೆ ಫಸ್ಟಿಂದಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಯಾವಾಗ ಎಲ್ಲರೂ ಈಗ ನೀವು ಬಂದೇ ಬರ್ತೀಯ ಬಂದೇ ಬರ್ತೀಯ ಅಂತ ಅವರೇ ಡಿಸೈಡ್ ಮಾಡ್ತಿದ್ರಲ್ಲ, ಸೊ ಯಾಕೆ ಅವ್ರು ನನ್ನ ಡಿಸೈಡ್, ಸೊ ನಾನು ಇಲ್ಲ ಅಂತ ಹೇಳಕ್ಕೆ ಶುರು ಮಾಡಿದೆ. ಯಾಕಂದರೆ ನನಗೆ ಫಸ್ಟ್ ಕಾನ್ಫಿಡೆನ್ಸ್ ಬರಬೇಕಿತ್ತು, ನಾನು ಬಂದರೆ ಪರ್ಫಾರ್ಮ್ ಮಾಡೋಕ್ಕಾಗುತ್ತಾ ಅನ್ನೋದು ನನಗೆ ಇನ್ನೂ ಗೊತ್ತಿರಲಿಲ್ಲ. ಆಸೆ ಅಂತೂ ಇತ್ತು, ಬಟ್ ಎಲ್ರಿಗೂ ಇಲ್ಲ ಅಂತಲೇ ಹೇಳಿದೆ. ಸುಮಾರು ಜನ ಕೇಳೋರು ಸಿನಿಮಾ, ನಾನು ಇಲ್ಲ, ನಾನು ಸಿನಿಮಾ ಏನು ಮಾಡಲ್ಲ, ನನಗೆ ಬೇರೆ ಏನೋ ಇದೆ. ಬಟ್ ಎಜುಕೇಷನ್ ಮುಗಿಸ್ದೆ, ಅದನ್ನೆಲ್ಲ ಮುಗಿಸ್ಕೊಂಡು ಪ್ರೊಫೆಷ್ನಲ್ ಆಗಿ ಸಿನಿಮಾಗೆ ಆ್ಯಕ್ಟಿಂಗ್ ಆಗಲಿ, ಫೈಟ್ ಆಗಲಿ, ಡಾನ್ಸ್ ಎಲ್ಲ ಕಲಿತು ಆಮೇಲೆ ಕೊನೆಗೆ ಈಗ ಸಿನಿಮಾ ಬರ್ತಾಯಿದೆ.
ಸಿನಿಮಾಗ್ ಬಂದಿಲ್ಲ ಅಂದ್ರೆ ಏನಾಗ್ತಿದ್ರು Yuva?
ಗುರು ರಾಜ್ಕುಮಾರ್ ಆಗಿ ಹೇಳಿದ್ದಾರೆ.
ನಾನು ಅಂದರೆ ನಾನೇನು ಮಾಡಿದೆ, ನನ್ಗೆ ಗೊತ್ತಿಲ್ಲ ಇವಾಗ ಸಿನಿಮಾ ಇಂಡಸ್ಟ್ರಿ ಹೇಗಾಗುತ್ತೆ, ನಾಳೆ ಸಕ್ಸಸ್ ಆಗಿಲ್ಲ ಅಥವಾ ಚಾನ್ಸ್ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು ಅಂತ. ನನಗೆ ಕ್ರಿಯೇಟಿವಿಟಿ ಅಂದರೆ ತುಂಬ ಆಸೆ ಇತ್ತು. ಸೊ ನಾನು ಆರ್ಕಿಟೆಕ್ಚರ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಆರ್ಕಿಟೆಕ್ಚರ್ ಆ್ಯಂಡ್ ಆ ಫೀಲ್ಡಲ್ಲಿ ಹೋಗಬೇಕು ಅಂದರೆ ಕನ್ಸ್ಟ್ರಕ್ಷನ್ ನನಗೆ ತುಂಬ ಇಷ್ಟ. ಇಲ್ಲ ಗೊತ್ತಿಲ್ಲ, ಮೋಸ್ಟ್ಲಿ ಇಲ್ಲ ಅಂದರೂ ಪೊಲೀಸ್ ಆದರೂ ಆಗ್ತಿದ್ದೆ.
ಓ ಸೂಪರ್, ರಾಜ್ಕುಮಾರ್ ವಂಶದಿಂದ ಒಬ್ರು ಪೊಲೀಸ್ ಅಂತ ಸಖತ್ತಾಗಿರೋದು.
ನನಗೆ ಇಷ್ಟಪ್ಪ, ನನಗೆ ತುಂಬ ಇಷ್ಟ ಕ್ರೈಮ್ ಆ್ಯಂಡ್ ಅವ್ರು ಮಾಡೋ ಕೆಲಸ ಎಲ್ಲ ತುಂಬ ಕಷ್ಟ.
ಓಕೆ. Okay okay.
So probably creativity ಫೀಲ್ಡಲ್ಲಿ ಇಲ್ಲ ಅಂದರೆ ಮೋಸ್ಟ್ಲಿ ಪೊಲೀಸ್ ಆಗ್ತಿದ್ದೆ ಅನ್ಸುತ್ತೆ.
ಓಕೆ ಸರ್, Yuva ಸಿನಿಮಾ ಮಾಡೋದಕ್ಕೂ ಮುಂಚೆ ಈಗ Appu ಸರ್ ಜೊತೆ ಒಡನಾಟ ಜಾಸ್ತಿ ಇತ್ತು ನಿಮ್ಗೆ. ಸೊ ಇವ್ರ ಬಗ್ಗೆ ನಿಮ್ಮ ಹತ್ರ ಯಾವ ತರದ ವಿಚಾರಗಳನ್ನ ಶೇರ್ ಮಾಡ್ಕೊಳ್ತಿದ್ರು Yuva ಅಂತ ಬಂದಾಗ? ಆಗ್ಲೇ ಒಂದ್ ಸಿನಿಮಾ ರೆಡಿ ಮಾಡ್ಬೇಕು ಅನ್ನೋ ತರದ್ದೆಲ್ಲ ನಡೀತಾ ಇತ್ತು ಅಂದಾಗ ಹೇಗ್ ಮಾತಾಡ್ತಾ ಇದ್ರು Appu ಸರ್ Yuva ಅವ್ರ ಬಗ್ಗೆ?
ಅದೇ ಇವ್ರದ್ದು ಲಾಸ್ಟ್ ಅಲ್ಲಿ I think Yuvarathna ಟೈಮಲ್ಲಿ ಒಂದ್ಸತಿ ಮಾತಾಡಿದ್ರು. ಅಂದ್ರೆ ಸ್ಟಂಟ್ಸ್ ಎಲ್ಲ ವಿಡಿಯೋ ಬಂದಿತ್ತಲ್ಲ, ಸ್ಟಂಟ್ಸ್ ತುಂಬಾ ಚೆನ್ನಾಗಿ ಮಾಡ್ತಾನೆ ಇವ್ನು, ನನ್ಕಿನ್ನ ಒಳ್ಳೆ ಸ್ಟಂಟ್ ಮಾಡ್ತಾನೆ, ಮುಂದಕ್ಕೆ ಚೆನ್ನಾಗ್ ಆಗುತ್ತೆ, ಅದು ತುಂಬಾ ಹಠ ಇದೆ ಸಂತೋಷ್, ಮಾಡ್ತಾನೆ, ಟ್ರೈನ್ ಆಗ್ತಿದ್ದಾನೆ. ನಾನು ಒಂದೇ ಹೇಳಿದ್ದು, ಏನೇ ಮಾಡಿದ್ರು ಕರೆಕ್ಟಾಗಿ ಬಂದು ಜನದ ಮುಂದೆ ನಿಂತ್ಕೋಬೇಕು ನಾವು ಅಂತ. ನಾನು ಅದನ್ನೇ ಮಾಡಿದ್ದು. ಸೊ ಅದನ್ನೇ ಹೀಸ್ ಡೂಯಿಂಗ್. ಪ್ರಾಬ್ಲಿ ಮುಂದೊಂದು ದಿನ ಒಳ್ಳೆ ದಿನಗಳು ಅವನಿಗೂ ಬರುತ್ತೆ ಅಂತ ಹೇಳಿದ್ದಷ್ಟು ನನ್ಗೆ ಜ್ಞಾಪಕ ಇದೆ ಅದು. ಸೊ ಆ ಥರ ಅಂದ್ರೆ ಅವ್ರು ತೀರಾ ಈಗ ಅವ್ರನ್ನ ಪಿಕ್ಚರ್ನ ಹೊಗಳೋದಾಗ್ಲಿ, ಅವ್ರನ್ನ ಹೊಗಳೋದಾಗ್ಲಿ, ಅವ್ರ ಫ್ಯಾಮಿಲಿನೇ ಅವ್ರು ಹೊಗಳೋದಾಗ್ಲಿ ಯಾವತ್ತೂ ಅವ್ರು ಮಾಡಿಲ್ಲ. ಸೊ ಅವರೊಂದು ಥರ್ಡ್ ಮ್ಯಾನ್ ಪರ್ಸ್ಪೆಕ್ಟಿವ್ ಅಲ್ಲೇ ಹೇಳೋರು, ಕಷ್ಟಪಡ್ತಾ ಇದ್ದಾನೆ, ಆ ಝೀಲ್ ಇದೆ, ಆಗತ್ತೆ, ಒಳ್ಳೆ ದಿನಗಳು ಬರುತ್ತೆ ಅವನಿಗೂ ಅಂತ ಹೇಳೋರೆ. ಅಷ್ಟ್ ಬಿಟ್ರೆ ತುಂಬಾ ಏನೋ ಹೊಗಳೋದು ಆ ಥರದ್ದು ಯಾವತ್ತು.
ನಿಮ್ ಹತ್ರ ಏನು ಮಾತಾಡಿರ್ಲಿಲ್ವಾ ಇದ್ರ ಬಗ್ಗೆ? ನಿಮ್ಮನ್ನ ಡೈರೆಕ್ಟ್ ಆಗಿ ಹೊಗಳೋದು ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬರ್ತಾ ಇರೋದ್ರಿಂದ ಒಂದಷ್ಟು ಇನ್ಪುಟ್ಸ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಈ ತರದ್ದೇನು ಹೇಳ್ತಾ ಇರ್ಲಿಲ್ವಾ?
ನಾನು ಅವ್ರಿಗೆ ಫಸ್ಟ್ ಟೈಮ್ ನಾನು ಸಿನಿಮಾ ಇಂಡಸ್ಟ್ರಿಗೆ ಬರ್ತೀನಿ ಅಂತ ಹೇಳಿದಾಗ ಅವ್ರು ನನ್ಗೆ ಪ್ರಶ್ನೆ ಕೇಳಿದ್ರು, ಅಂದರೆ ಯಾವ ಕಾರಣಕ್ಕೋಸ್ಕರ, ಅಂದರೆ ಫ್ಯಾಮಿಲಿ ಪ್ರೆಷರಿಂದ ಏನಾದ್ರು ಬರ್ತಿದ್ಯಾ, ಸಿನಿಮಾ ಇಂಡಸ್ಟ್ರಿಗೆ ಬರಲೇಬೇಕು ಅಂತ ಏನಾರು ಇದ್ರೆ ಆ ಕಾರಣ ಇದ್ರೆ ಮಾಡಲೇಬೇಡ, ಬಟ್ ನಿಜವಾಗ್ಲೂ ನಿನ್ಗೆ ಇಷ್ಟ ಇಟ್ಬಿಟ್ಟು ಪ್ರೀತಿಯಿಂದ ಮಾಡ್ತಿದ್ಯಾ ಅಂದರೆ ಮಾಡು. ಅಂದ್ರೆ ನಾನು ಅದನ್ನೇ ಹೇಳಿದ್ದು, ಇಲ್ಲ ನನಗೆ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು, ನನಗೆ ಸಿನಿಮಾ ಅಂದರೆ ತುಂಬ ಇಷ್ಟ, ಆ್ಯಕ್ಟ್ ಮಾಡೋದಂದ್ರೆ ತುಂಬ ಇಷ್ಟ. ಸೊ ಅದ್ರಲ್ಲಿ ನೀನು ಏನೇ ಮಾಡಿದ್ರು ಪ್ರೀತಿಯಿಂದ ಕಂಪ್ಲೀಟಾಗಿ ಅದಕ್ಕೆ ಡೆಡಿಕೇಟ್ ಮಾಡ್ಕೊಂಡೇ ಮಾಡು, ಪ್ರಿಪೇರ್ ಆಗು, ಚೆನ್ನಾಗಿ ಪ್ರಿಪೇರ್ ಆಗ್ಬಿಟ್ಟು ನಿಂದೇ ಒಂದು ಇಂಡಿವಿಜುವಾಲಿಟಿ ಇಟ್ಕೊಂಡು ನೀನು ಸಿನಿಮಾ ಮಾಡು ಅಂತ ಅವ್ರು ಹೇಳಿದ್ರು.
ಓಕೆ. ಇನ್ನು ಈ ಸಿನಿಮಾದಲ್ಲೇ ಟ್ರೈಲರ್ ಅಲ್ಲಿ ತೋರಿಸಿರೋ ಅಷ್ಟ್ರಲ್ಲೇ ಹೇಳೋದಾದ್ರೆ ಡೆಲಿವರಿ ಬಾಯ್ ಆಗಿ ಕಾಣಿಸ್ಕೊಳ್ತೀರಾ.
ಹೌದು
ಸೊ ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸ್? ಯಾಕೆಂದ್ರೆ ಡೆಲಿವರಿ ಬಾಯ್ ಫೇಸ್ ಮಾಡುವಂತ ಕೆಲವೊಂದು ಚಾಲೆಂಜಸ್ ಆಗಿರ್ಬೋದು, ಅದೇ ಪಾತ್ರ ಮಾಡಿರೋದ್ರಿಂದ ಬೇರೆ ಬೇರೆ ಡೆಲಿವರಿ ಬಾಯ್ನ ಅದೊಂದು ಪಾತ್ರಕ್ಕೆ ಇನ್ವಾಲ್ವ್ ಆಗ್ಬೇಕು ಅಂತ ಅಂದ್ರೆ ಅವ್ರ ಜೊತೆ ಮೀಟ್ ಆಗೋದಾಗಿರ್ಬೋದು, ಅವರ ಕಷ್ಟ ಇದನ್ನೆಲ್ಲ ನೋಡೋದಾಗಿರ್ಬೋದು, ಹೇಗನ್ನಿಸ್ತು?
ಹೌದು ಹೌದು.
ನನಗೆ ಆ ಕ್ಯಾರೆಕ್ಟರ್ ಪ್ಲೇ ಮಾಡೋದು ತುಂಬ ಖುಷಿ ಕೊಡ್ತು. ಯಾಕಂದ್ರೆ ಆ ಪ್ರಾಸೆಸ್ಸಲ್ಲಿ ಅವ್ರಗಳ ಬಗ್ಗೆ ನಾನು ಸುಮಾರು ವಿಷಯ ತಿಳ್ಕೊಂಡೆ. ಇನ್ಫ್ಯಾಕ್ಟ್ ಒಂದು 3 ರಾತ್ರಿ ನಾನು ಅವ್ರ ಜೊತೆ ಡೆಲಿವರಿನೂ ಹೋಗಿದ್ದೆ. ಒಂದು ಸುಮಾರು ಕಡೆ ಹೋಗಿ ನಾನೇ ಆರ್ಡರ್ ಪಿಕ್ ಮಾಡಿಕೊಂಡು ಅವ್ರ ಜೊತೆ ಹೆಲ್ಪ್ ಮಾಡೋರು, ಅಂದ್ರೆ ಆ್ಯಪ್ ಹೆಂಗೆ ಯೂಸ್ ಮಾಡೋದು. ನನ್ಗೆ ಯಾಕಂದ್ರೆ ನಮ್ಗೇನಂದ್ರೆ ಆರ್ಡರ್ ಮಾಡ್ತೀವಿ, ಅವ್ರು ಬರ್ತಾರೆ ಕೊಡ್ತಾರೆ, ನಾವು ತಿಂತೀವಿ ಅಷ್ಟೇ. ಬಟ್ ಅವ್ರ ಜರ್ನಿ ಹೆಂಗಿತ್ತು ಅಂತ ನನ್ಗೆ ನಿಜವಾಗಿ ಗೊತ್ತಿರ್ಲಿಲ್ಲ. ಸೊ ಟೈಮ್ ಸ್ಪೆಂಡ್ ಮಾಡಿದೆ, ನೋಡಿದೆ. ಒಂದ್ ದಿವಸ ರಾತ್ರಿ ಹೋಗ್ಬೇಕಂದ್ರೆ ಮಳೆ ಕೂಡ ಬಂತು, ಚೂರ್ ಮಳೆ ಬಂತು. ನಾನು ಚೂರ್ ಮಳೆನೇ ಏನಪ್ಪ ಹೆಂಗ್ ಫೀಲ್ ಆಗ್ತಿದೆ ಅಂದ್ರೆ ಅವಾಗ ಅನ್ಸಕ್ ಶುರು ಆಯ್ತು. ಅಂದ್ರೆ ಇವ್ರುಗಳು ನಮ್ ಸಂತೋಷಕ್ಕೋಸ್ಕರ ಅವ್ರು ಎಷ್ಟು ಕಷ್ಟ ಪಡ್ತಾರೆ. ಇವಾಗಿನ ಸಿಚುವೇಶನ್ ಏನಂದ್ರೆ ಪ್ರತಿಯೊಬ್ರು ದಿಸಕ್ಕಲ್ಲಿ ಏನಾದ್ರು ಒಂದಾದ್ರೂ ಆರ್ಡರ್ ಮಾಡೇ ಮಾಡ್ತೀವಿ, ಒಂದ್ ತರಕಾರಿ ಮಾಡ್ತೀವಿ, ಊಟ ಮಾಡ್ತೀವಿ. ಅಂದ್ರೆ ಅವ್ರುಗಳು ನಮ್ ಲೈಫ್ನ ಅಷ್ಟು ಈಸಿ ಮಾಡಿದ್ದಾರೆ. ಸೊ ಇವಾಗ ಅವ್ರುಗಳಿಲ್ಲ ಅಂದ್ರೆ ನಮ್ಗೇನೋ ಒಂದೊಂದ್ ದಿವಸ ಏನ್ ಲೈಫೇ ನಡೆಯಲ್ಲ ಅನ್ನೋ ಅನ್ಸೋ ಸಿಚುವೇಶನ್ ಬಂದ್ಬಿಟ್ಟಿದೆ ಇವಾಗ. ಸೊ ಸುಮಾರು ಕಲ್ತೆ, ಅರ್ಥ ಆಯ್ತು. ಸೊ ಒಂದೇನ್ ಹೇಳಕ್ ಇಷ್ಟಪಡ್ತೀನಿ ಇವತ್ತು ಇಂಟರ್ವ್ಯೂಲು ಅಂದ್ರೆ, ಚಿಕ್ಕ ವಿಷಯ, ಇದನ್ನ ಪ್ರತಿಯೊಬ್ರು ಫಾಲೋ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾರು ಡೆಲಿವರಿ ಬಂದಾಗ ಅವ್ರಿಗೇನಾದ್ರು ಒಂದ್ ಲೋಟ ನೀರ್ ಕೊಡೋದಾಗ್ಲಿ, ಅಥವಾ ಅವ್ರ ಫೋನ್ ಚಾರ್ಜ್ ಮಾಡೋಕ್ಕಾಗ್ಲಿ, ಅಥವಾ ಏನಾದ್ರು ಊಟ ಮಾಡ್ತೀರಾ ಅಂತ ಕೇಳಿದ್ರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಅವ್ರಿಗೆ ನಮ್ಗಳಿಗೆ ಅವ್ರು ಟೈಮ್ ಕೊಡ್ತಾರೆ, ಅವ್ರುಗಳಿಗೆ ಅವ್ರು ಟೈಮ್ ಕೊಡೋಕ್ಕೆ ಅವ್ರಿಗೆ ಅಷ್ಟು ಟೈಮ್ ಇರಲ್ಲ. ಸೊ ಈ ವಿಷಯ ನಾನು ತುಂಬಾ ಅರ್ಥ ಮಾಡ್ಕೊಂಡೆ.
ಓಕೆ, ಇನ್ನು ಸಂತೋಷ್ ಅವರೇ, ಪ್ರತಿಯೊಂದು ಸಿನಿಮಾದಲ್ಲೂ ಒಂದೊಂದು ಮೆಸೇಜ್ ಇರುತ್ತೆ ಯೂತ್ಸ್ಗೆ. ಯುವರತ್ನ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಹೀಗೆ ತುಂಬಾ ಒಂದು ಮೆಸೇಜ್ ಓರಿಯೆಂಟೆಡ್ ಜೊತೆಗೆ ಎಲ್ರೂ ಕೂತು ನೋಡೋ ಸಿನಿಮಾ ನೀವು ಮಾಡೋದು. ಸೊ ಈ ಸಿನಿಮಾದಲ್ಲಿ ಯಾವ ತರದ ಮೆಸೇಜ್, Father sentiment ಇದೆ ಓಕೆ, ಬಟ್ ಯಾವ ತರದ ಮೆಸೇಜ್ ಕೊಡೋದಕ್ಕೆ ಹೋಗ್ತಾ ಇರೋದು?
ಅಂದ್ರೆ ಒಂದು ಕುಟುಂಬ ನಡೆಸ್ಬೇಕಾದ್ರೆ ನಾವ್ ಎದುರಿಸೋ ಚಾಲೆಂಜ್ಗಳಿರ್ತಾವಲ್ಲ, ನಾವಂತಲ್ಲ ಮನೆಯವರೆಲ್ಲರೂ. ಸೊ ಅದ್ರದ್ದೊಂದು ಒಂದು ಇನ್ಸೈಡ್ ಮನೇಲಿ ಅಂದ್ರೆ ಹೇಳ್ಕೊಳಕ್ ಆಗದೆ ಇರೋ ವಿಷಯಗಳಿರುತ್ತೆ. ಒಂದು ಪ್ರೆಷರಲ್ಲಿ ತಂದೆ ಮಗನಿಗೆ ಹೇಳಕ್ಕಾಗಿರಲ್ಲ, ತಾಯಿ ಗಂಡನಿಗೆ ಹೇಳಕ್ಕಾಗಿರಲ್ಲ, ಅಂದ್ರೆ ಹೆಂಡತಿ ಗಂಡನಿಗೆ ಹೇಳಕ್ಕಾಗಿರಲ್ಲ. ಸೊ ಆ ಥರ ಒದ್ದಾಡ್ತಿರ್ತಾರೆ. ಆ ಥರದ್ದು ಕೆಲವು ಹೇಳಕ್ಕಾಗದೇ ಇರೋ ಎಮೋಷನ್ನ ಸ್ಕ್ರೀನಲ್ಲಿ ತಂದಿದ್ದೀವಿ. ಪ್ರಾಬ್ಲಿ ಅದು ಮೋಸ್ಟ್ಲಿ ನನ್ನ ತಾಯಿ ಹೇಳಲಿಲ್ಲ, ಬಟ್ ಈ ಥರನೇ ಅವಳು ಫೀಲ್ ಆಗಿರ್ಬೋದು. ನನ್ನ ತಂದೆ ಹೇಳ್ಕೊಂಡಿಲ್ಲ, ಬಟ್ ನನ್ನ ತಂದೆ ಇದನ್ನ ಫೇಸ್ ಮಾಡಿರಬಹುದು ಅನ್ನೋ ಒಂದು ಐಡಿಯಾಲಜಿನ ಕಟ್ಕೊಡತ್ತೆ Yuva. ಏನೋ ಮೌಲ್ಯ ಹೇಳಿದೀವಿ, ಅದೆಲ್ಲ ಮೆಸೇಜ್ ಹೇಳಿದೀವಿ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಎಕ್ಸ್ಪ್ಲೋರ್ ಮಾಡಿದ ಆ್ಯಂಗಲ್ ಹೇಳಿದೀವಿ. ಅಂದ್ರೆ ಎಷ್ಟೋ ಸತಿ ಕೆಲವು ವಿಷಯಗಳು ನಂಗೆ ರಾಜ್ಕುಮಾರ್ ರಿಲೀಸ್ ಆದಾಗ ಒಬ್ರು IAS officer ಹೇಳಿದ್ರು, ಎಷ್ಟೋ ವಿಷಯಗಳು ನಮ್ಮ ತಂದೆ ತಾಯಿ ನಮಗೆ ಹೇಳಕ್ ಆಗದೆ ಇರೋದನ್ನ, ನಾವು ನಮ್ಮ ಮಕ್ಳಿಗೆ ಹೇಳಕ್ ಆಗದೆ ಇರೋದನ್ನ ನೀವು ಸಿನಿಮಾ ಮೂಲಕ ಪುನೀತ್ ಅವ್ರ ಮೂಲಕ ಹೇಳಿದೀರಾ, ಅದು ತುಂಬಾ ಖುಷಿ, ನಾವು ಅದಕ್ಕೆ ನಿಮಗೆ thanks ಹೇಳಬೇಕು ಅಂತ. ಎಷ್ಟೋ ವಿಷಯಗಳು ತಂದೆ ತಾಯಿ ಬಾಯಿ ಬಿಟ್ಟು ಹೆಂಗೆ ಹೇಳ್ತಾರೆ, ನಾವು ನಮ್ಮ ಮಕ್ಳಿಗೆ ಹೆಂಗೆ ಹೇಳಕ್ಕಾಗತ್ತೆ. ಸೊ ಆ ಥರದ ಒಂದು ಐಡಿಯಾಲಜಿ ಇದರಲ್ಲೂ ಕ್ರ್ಯಾಕ್ ಆಗಿದೆ. ಒಂದು ಮಧ್ಯಮ ವರ್ಗದ ಕುಟುಂಬದ ಒಂದು ಐಡಿಯಾಲಜಿ ಅದು ಎಲ್ಲರ ಮನೇಲೂ ಇರ್ತದೆ. ಆ ಥರದ್ದು ನಡೆಯೋ ವಿಷಯಗಳು ಎಲ್ಲೋ ಒಂದ್ ಕಡೆ ಹೇಳಲಿಲ್ಲ ಅಂದ್ರೂ ಆ ಒಳಗಡೆ ಆ ನೋವಿದೆ, ಆ ಫೀಲ್ ಇದೆ ಅನ್ನೋದು ಅರ್ಥ ಆಗತ್ತೆ. ಆ ಥರ ಒಂದು ರಿಯಲೈಸೇಷನ್ ಪಾಯಿಂಟ್ ಆಗಬಹುದು ಅಂತ ಅನ್ಸುತ್ತೆ ಈ ಸಿನಿಮಾ.
ಓಕೆ, ಇನ್ನು ಯುವ ಅವರೇ, ಈ ಸಿನಿಮಾದಲ್ಲಿ ಅದೇ ತಂದೆಗೆ ಯಾವ ರೀತಿ ತಂದೆ ಕಷ್ಟ ಸುಖ ಎಲ್ಲವೂ ಕೂಡ ಮಕ್ಕಳಿಗೆ ಗೊತ್ತಾಗ್ಬೇಕು, ಅದು ಎಲ್ರಿಗೂ ರಿಯಲೈಸ್ ಆಗ್ಬೇಕು ಅನ್ನೋ ನಿಟ್ಟಿನಲ್ಲೇ ಹೇಳೋದಾದ್ರೆ, ನಿಮ್ಗೆ ಪರ್ಸನಲಿ ಈ ಮೂವಿ ಮಾಡುವಂತ ಟೈಮ್ನಲ್ಲಿ ಕೆಲವೊಂದು ಸೀನ್ ಆಗಿರ್ಬೋದು, ಆ ಥರದ್ದೇನಾದ್ರೂ ಅನುಭವ ಆಯ್ತಾ?
ಖಂಡಿತ ಆಯ್ತು. ಅಂಡ್ ಈ ಸಿನಿಮಾ ನೋಡಿದವ್ರಿಗೂ ಪ್ರತಿಯೊಬ್ಬರಿಗೂ ಅನ್ಸುತ್ತೆ. ಯಾಕಂದ್ರೆ ಕಾಲೇಜ್ ಕೊನೆ ವರ್ಷ ಪ್ಲಸ್ ಕಾಲೇಜ್ ಆದ್ಮೇಲೆ ನಡೆಯೋ ಸನ್ನಿವೇಶಗಳು ಈ ಸಿನಿಮಾದಲ್ಲಿದೆ. ಅಂಡ್ ನಮ್ಗೇನಂದ್ರೆ ಕಾಲೇಜಲ್ಲಿ ಅಷ್ಟೇ ಪ್ರಪಂಚ, ಅದೇ ಕಷ್ಟ ಅಂತ ನಮ್ಗೆ ಅನ್ಸ್ತಾ ಇರುತ್ತೆ. ಬಟ್ ಕಾಲೇಜಿಂದ ಯಾವಾಗ ಹೊರಗಡೆ ಬಂದು ಪ್ರಪಂಚ ನೋಡ್ತೀವಿ, ನಿಜವಾದ ಕಷ್ಟ ಏನು ಅಂತ ನಮ್ಗೆ ಅವಾಗ ಅರ್ಥ ಆಗುತ್ತೆ. ಅಂಡ್ ತಂದೆ ಜೊತೆ ಇರೋ ಸಂಬಂಧನೇ ಬೇರೆ ತರ, ಜಾಸ್ತಿ ಏನು ಹೇಳ್ಕೊಳ್ಳೋಕ್ಕಾಗೋ ವಿಷಯಗಳಿರಲ್ಲ. ಅಂಡ್ ಅವ್ರು ಬ್ಯುಸಿ ಇರ್ತಾರೆ, ಟೈಮ್ ಕೊಡ್ತಿರಲ್ಲ ಅಂತ ನಮಗ್ ಅನ್ಸ್ತಾ ಇರತ್ತೆ. ಬಟ್ ಯಾವಾಗ ನಾವು ಅವ್ರ ಕಾಲಲ್ಲಿ ನಿಂತ್ಕೊಂಡು ಪ್ರಪಂಚ ನೋಡ್ತೀವಿ ಅಥವಾ ನಾವ್ ಯಾವಾಗ ಮನೆಯವ್ರಿಗೆ ದುಡಿಯೋಕ್ ಶುರು ಮಾಡ್ತೀವಿ, ನಮ್ಗೆ ಅರ್ಥ ಆಗುತ್ತೆ ಅವಾಗ. ಸೊ ನನಗೂ ಆ ವಿಷಯ ಆಯ್ತು, ನನ್ನ ಪರ್ಸನಲ್ ಲೈಫಲ್ಲೂ ಅದಾಯ್ತು. ಲೈಕ್ ಯಾವಾಗ ನಾನು ನಮ್ಮ ಮನೆ ಜವಾಬ್ದಾರಿ ಎಲ್ಲ ಕೆಲವು ನನಗೆ ಬಂತು, ಅವಾಗ ನನಗೂ ಅರ್ಥ ಆಯ್ತು ನಮ್ಮ ತಂದೆ ಎಷ್ಟು ಕಷ್ಟಪಡ್ತಿದ್ರು, ಯಾಕೆ ಟೈಮ್ ಕೊಡೋಕ್ ಆಗ್ತಿರ್ಲಿಲ್ಲ, ಅವ್ರು ಏನೇನು ಫೇಸ್ ಮಾಡಿದ್ರು ಅಂತ. ಆ್ಯಂಡ್ ಈ ವಿಷಯನ ಪ್ರತಿಯೊಬ್ಬರು ಸಿನಿಮಾ ನೋಡಿದಾಗ ಅವ್ರಿಗೂ ಅನ್ಸುತ್ತೆ.
ಅಂಡ್ ಮನೆ ವಿಷಯಕ್ಕೆ ಮಾತಾಡೋದಾದ್ರೆ, ಈಗ ನೀವ್ ಹೇಳಿದ್ರಿ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ, ಬಟ್ ಈ ಸಿನಿಮಾದಲ್ಲಿ ಕೆಲವೊಂದು ಸೀನ್ ಈಗ ಇಷ್ಟಪಟ್ಟೆ ಮಾಡಿದೀರಾ, ಕಷ್ಟ ಆದ್ರೂ ಇಷ್ಟಪಟ್ಟಿ ಮಾಡಿದೀರಾ, ಬಟ್ ಯಾವ್ದಾದ್ರೂ ಒಂದ್ ಸೀನು ಇದು ಸ್ವಲ್ಪ ನಂಗೆ ಕಷ್ಟ ಆಯ್ತು, ಈ ಸೀನ್ ತುಂಬಾ ಇಷ್ಟ ಆಯ್ತು, ಆ ಥರದ್ದೇನಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
<clears throat> ನನ್ ಫಸ್ಟ್ ಹೇಳ್ದ, ನನಗೆ ಸಿನಿಮಾ ಅಂದ್ರೆ ಪ್ರಾಣ, ಶೂಟಿಂಗ್ ಅಂದ್ರೆ ಪ್ರಾಣ, ಆಕ್ಟಿಂಗ್ ಅಂದ್ರೆ ಪ್ರಾಣ. ಸೊ ನನಗೆ ಪ್ರತಿ ದಿವಸನೂ ಇಷ್ಟ ಆಗ್ಲಿಲ್ಲ ಅನ್ನೋ ಸನ್ನಿವೇಶನೇ ಇಲ್ಲ. ಬಟ್ ಪ್ರತಿಯೊಂದನ್ನು ಈಸಿ ಮಾಡ್ಕೊಟ್ಟವರು ಬಂದ್ಬಿಟ್ಟು ಸಂತೋಷ್ ಸರು, ನಮ್ಮ ಶ್ರೀಶಾ ಅವರು ಆ್ಯಂಡ್ ಅವ್ರ ಇಡೀ ಟೀಮು ನನಗೆ ತುಂಬ ಗೈಡ್ ಮಾಡಿದ್ರು. ಎಷ್ಟೋ ಸಲ ನನಗೆ ಸಿಂಪಲ್ ಸೀನೇ ಇರ್ಬೋದು, ಪರ್ಫಾರ್ಮ್ ಮಾಡ್ತಾ ಏನಾದ್ರು ಮಿಸ್ಟೇಕ್ಸ್ ಆಗ್ತಿತ್ತು. ಅವಾಗ ಸುಮಾರು ಸತಿ ಸಂತೋಷ್ ಸರೇ ನನಗೆ ಆ್ಯಕ್ಟ್ ಮಾಡಿ ತೋರಿಸ್ತಿದ್ರು, ಲೈಕ್ ಈ ಥರ ಮಾಡಿದ್ರೆ. ಸೊ ಆ ವಿಷಯದಲ್ಲಿ ನಮ್ಮ ಇಡೀ ಟೀಮ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.